Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನೈಟ್ ಡಿನ್ನರ್ಗೆ ಅತ್ತೆಯವರು ಎಲ್ಲ ಊರಿಂದ ಬಂದಿದ್ರಲ್ವ, ಸೊ ಅವರೇ ಪಡವಲಕಾಯಿ ಮತ್ತು ಅವರೇ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದಾರೆ. ನಾನು ಯಾವತ್ತೂ ಅವರೇ ಬೇಳೆನ ಯೂಸ್ ಮಾಡಿ ಮಾಡಿರಲಿಲ್ಲ. ಹಾಗೆಯೇ ಪಡವಲಕಾಯಿ ನಾನು ಒಳಗಡೆ ಬೀಜ ಎಲ್ಲ ತೆಗೆದು ಬಿಡ್ತಾಯಿದ್ದೆ. ಅವರು ಬೀಜ ತಿಂದ್ರೇ ಒಳ್ಳೆಯದು ಅಂದ್ಬಿಟ್ಟು ಅದನ್ನು ಸೇರಿಸಿ ಕುಕ್ಕರಿಗೆ ಹಾಕ್ತಾಯಿದ್ದಾರೆ. ಜೊತೆಗೆ ಒಂದೆರಡು ಟೊಮ್ಯಾಟೊ, ಅವರೇ ಬೇಳೆ ಒಂದು ಕಾಲು ಕಪ್ ಆಗುವಷ್ಟು ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದಾರೆ. ಒಣಗಿರೋಂಥ ಅವರೆಬೇಳೆ ಅದನ್ನು ಏನು ನೆನೆಸೋ ಹಾಗೇನಿಲ್ಲ, ಹಾಗೇ ಹಾಕ್ಕೋಬೋದು. ಒಂದೆರಡು ಟೊಮ್ಯಾಟೊ ಜೊತೆಗೆ ಪಡವಲಕಾಯಿ ಇವಿಷ್ಟನ್ನು ಕಟ್ ಮಾಡಿ ಸೇರಿಸ್ತಾರೆ. ಒಂದು ಪಡವಲಕಾಯಿ ಆದರೆ ಸಾಕು. ಈರುಳ್ಳಿ ಏನು ಬೇಯೋದಕ್ಕೆ ಹಾಕೋ ಹಾಗಿಲ್ಲ, ಅದನ್ನು ಒಗ್ಗರಣೆಗೆ ಲಾಸ್ಟಲ್ಲಿ ಹಾಕಬೇಕು. ಸೊ ಇವಾಗ ಕುಕ್ಕರ್ಗೆ ಎಲ್ಲ ಹಾಕಿ ಒಗ್ಗರಣೆಗೆ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ, ಹಾಗೆಯೇ ಈರುಳ್ಳಿ. ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು, ಅಥವಾ ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಂಬಾರು ಖಾರದ ಪುಡಿನ ಸೇರಿಸಬೇಕು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಮೇಲೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರ್ನ ಹಾಕಿ, ಇದು ನುಣ್ಣಕ್ಕೆ ರುಬ್ಬೋಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಪೂಜೆಗೆ ಅಂತ ತಂದಿದ್ದಿದ್ದು ಸುಮಾರು ಬಾಳೆಹಣ್ಣೆಲ್ಲ ಹಾಗೇ ಉಳ್ಕೊಂಡಿತ್ತು. ನಾವು ಬಾಳೆಹಣ್ಣು ಸ್ವಲ್ಪ ಕಡಿಮೆನೇ ತಿನ್ನೋದು, ಹಿತೇಶ್ ಅಂತೂ ತಿನ್ನೋದೇ ಇಲ್ಲ. ಒಂದು 5 ಬಾಳೆಹಣ್ಣಲ್ಲಿ ರಸಾಯನ ಮಾಡ್ತಾಯಿದ್ದೀನಿ. ಹಾಗೆಯೇ ಸೈಡ್ ಬೈ ಸೈಡ್ ಇಲ್ಲಿ ಸಾಂಬಾರು ಸಹ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ ಬೇಯೋಕ್ಕಿಟ್ಟಿದಂಥ ಅವರೆಬೇಳೆ ಹಾಗೆಯೇ ಪಡವಲಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಅವರೆಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಜಸ್ಟ್ ಒಂದೇ ಒಂದು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿದ್ದು ಅಷ್ಟೇ. ಇವಾಗ ಇದನ್ನು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಲೆನ ಹಚ್ಚಿ ಇಟ್ಟು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಸ್ವಲ್ಪ ಒಂದು ಕುದಿ ಬರಲಿ ಅಂತ ಹಾಗೆಯೇ ಇಟ್ಟಿದ್ದೀವಿ. ಈ ಕಡೆ ಅತ್ತೆ ಎಲ್ಲ ಒಗ್ಗರಣೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಾಕಿದ್ದಾರೆ. ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಈಗ ಮಸಾಲೆ ರುಬ್ಬಿದ ನಂತರ ಇದು ಬೇಳೆ ಎಲ್ಲ ಬೆಂದಿರುತ್ತಲ್ಲ, ಅವರೆ ಬೇಳೆ ಮತ್ತು ತರಕಾರಿ ಎಲ್ಲ ಬೆಂದಿರುತ್ತಲ್ಲ, ಒಂದು 2 ಸೌಟ್ ಆಗುವಷ್ಟು ಅದು ತರಕಾರಿ ಜೊತೆಗೆ ಬೇಳೆನೆಲ್ಲ ಎತ್ತಿ ಇಟ್ಕೊಂಡಿದ್ದಾರೆ. ಅದನ್ನು ಸಹ ಸಪ್ರೇಟಾಗಿ ರುಬ್ಕೋಬೇಕು. ಹಾಗಾಗಿ ಮೊದಲೇ ಮಸಾಲೆ ಹಾಕೋದಕ್ಕಿಂತ ಮುಂಚೆನೇ ಅದನ್ನು ತೆಗೆದು ಸೈಡ್ನಲ್ಲಿ ಒಂದು 2 ಸೌಟ್ ಆಗುವಷ್ಟು ಇಟ್ಟು ಮಸಾಲೆ ರುಬ್ಬಿದಂಥ ಮಸಾಲೆನ ಇದಕ್ಕೆ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡಿದ ನಂತರ ಇದನ್ನು ಮತ್ತೆ ಅದೇ ಮಿಕ್ಸಿ ಜಾರಿಗೆ ಹಾಕಿ ಈ ಪಡವಲಕಾಯ್ದು ಬೇಳೆ ಜೊತೆ ಬೆಂದಿರುತ್ತಲ್ಲ ಅದನ್ನು ಸಹ ನೀರೇನು ಹಾಕ್ತೇನೆ ನುಣ್ಣಕ್ಕೆ ರುಬ್ಬಿ ಇದಕ್ಕೆ ಸಾಂಬಾರಿಗೆ ಸೇರಿಸ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಗಟ್ಟಿ ಬರಲಿ, ಹಾಗೆಯೇ ಟೇಸ್ಟ್ ಸಹ ಚೆನ್ನಾಗಾಗುತ್ತೆ ಅಂತ ಈ ರೀತಿ ಮಾಡೋದು.
ಎಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರನ್ನ ನೀಟಾಗಿ ವಾಶ್ ಮಾಡಿ ಇನ್ನೊಂದು ಸ್ವಲ್ಪ ನೀರನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಅವರೇ ಹೇಳ್ಕೊಡ್ತಾ ಇರೋದು, ಆದರೆ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನೀರು ಎಷ್ಟು ಬೇಕೋ ಅಷ್ಟು ಎಲ್ಲವನ್ನು ಕಣ್ಣಳತೆಗೆ ತಕ್ಕಂತೆ ಮಾಡೋದು. ನಾನು ಇಷ್ಟು ಅಷ್ಟು ಅಂತ ಹಾಕ್ತೀನಲ್ಲ ಕಪ್ಪುಗಳಲ್ಲಿ, ಆ ರೀತಿ ಎಲ್ಲ ಏನೂ ಇಲ್ಲ. ಕರೆಕ್ಟಾಗಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀವಿ. ಅಲ್ಲಿ ಒಗ್ಗರಣೆಗೆ ಈರುಳ್ಳಿ ಎಲ್ಲ ಬೇಯ್ತಾ ಇದೆಯಲ್ಲ, ಅದನ್ನು ಸಹ ಚೆನ್ನಾಗಿ ಒಗ್ಗರಣೆ ಬೇಯಿಸ್ಕೊತಾ ಇದ್ದಾರೆ. ಜೊತೆಗೆ ಇವತ್ತು ಮುದ್ದೆ ಮಾಡೋಣ ಅಂತ ಒಂದು ಸ್ವಲ್ಪ ದಿನದಿಂದ ಮುದ್ದೆನೇ ನೈಟ್ ಹೊತ್ತು ತಿಂತಾ ಇರೋದು. ಅತ್ತೆ ಸ್ವಲ್ಪ ಚೆನ್ನಾಗಿ ಮಾಡ್ತಾರಲ್ಲ ಹಳ್ಳಿ ಕಡೆ ಎಲ್ಲ ಮುದ್ದೆ ಅಂತ ಅಂದ್ಬಿಟ್ಟು ಅವ್ರ ಕೈಲೇ ಮಾಡಿಸ್ತಾ ಇದ್ದೀನಿ. ಆದರೆ ಮುದ್ದೆ ಹೇಳ್ತೀನಿ ಯಾವ ರೀತಿ ಮಾಡೋದು ಅಂತ, ಆದರೆ ಎಲ್ಲನೂ ಸಹ ಕಣ್ಣಳತೆ, ಇಷ್ಟಿಷ್ಟೇ ನೀರು ಹಾಕಬೇಕು, ಇಷ್ಟೇ ಹಿಟ್ಟು ಹಾಕಬೇಕು ಅಂತ ಅವ್ರಿಗೂ ಗೊತ್ತಿಲ್ಲ ಹೇಳೋಕ್ಕೆ, ನನಗೂ ಗೊತ್ತಾಗ್ತಾಯಿಲ್ಲ. ಎಷ್ಟು ಮುದ್ದೆ, ಇಷ್ಟು ಮುದ್ದೆ ಒಂದು 4 ಮುದ್ದೆ ಮಾಡಬೇಕು ಅಂತ ಅಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ನೀರು ಹಾಕಬೇಕು, ಎಷ್ಟು ಹಿಟ್ಟು ಹಾಕಬೇಕು ಅಂತ. ಕರೆಕ್ಟಾಗಿ ನೀರು ಇಟ್ಕೊತಾರೆ. ಹಿಟ್ಟೂ ಅಷ್ಟೇ, ಏನೂ ಅಳತೆ ಗಿಳತೆ ಏನೂ ಮಾಡಲ್ಲ, ಹಾಗೇ ಬಗ್ಗಿಸ್ತಾ ಇರ್ತಾರೆ ಎಷ್ಟಾಗುತ್ತೆ ಅಷ್ಟು ಅಂತ. ಸೊ ಇಲ್ಲಿ ಮುದ್ದೆಗೂ ಸಹ ನೀರನ್ನು ಇಟ್ಟಿದ್ದಾರೆ. ಇಲ್ಲಿ ಸಾಂಬಾರಿಗೆ ಒಗ್ಗರಣೆನೂ ಸಹ ಸೈಡ್ ಬೈ ಸೈಡ್ ಮಾಡ್ತಾ ಇದ್ದಾರೆ. ಮುದ್ದೆಗಂತೂ ಸಾಂಬಾರು ತುಂಬಾ ಚೆನ್ನಾಗಿತ್ತು. ಯೂಶ್ವಲಿ ನಾನು ಪಡವಲಕಾಯಿ ಇದ್ದರೆ ಮನೆಯಲ್ಲಿ ಅದ್ರ ಜೊತೆಗೆ ಕಡಲೆಬೇಳೆನ ಹಾಕ್ಬಿಟ್ಟು ಚಪಾತಿ ರೊಟ್ಟಿಗೆಲ್ಲ ಪಡವಲಕಾಯಿ ಕೂಟ್ ಮಾಡ್ತಾರೆ ನೋಡಿ, ಅದನ್ನು ಪ್ರಿಪೇರ್ ಮಾಡಿಬಿಡ್ತಾ ಇರ್ತೀನಿ ನಾನು. ಸಾಂಬಾರು ಯಾವತ್ತೂ ಮಾಡೋದೇ ಇಲ್ಲ. ಆಮೇಲೆ ಅದ್ರ ಒಳಗಡೆ ಬೀಜನ ತೆಗೆದಿಡ್ತಾ ಇರ್ತೀನಿ ನಾನು ಯಾವಾಗ್ಲೂ. ಇವರು ಪಡವಲಕಾಯಿ ಬೀಜ ತಿಂದರೆ ತುಂಬಾ ಒಳ್ಳೆಯದು, ಪಡವಲಕಾಯಿ ಬೀಜ ತೆಗೆದು ಹಾಕ್ಬಿಟ್ರೆ ಅದರಲ್ಲಿ ಏನೂ ಸತ್ವನೇ ಇರಲ್ಲ, ನೀನು ಅದನ್ನೆಲ್ಲ ತೆಗಿಬೇಡ ಅಂತ ಅಂದ್ಬಿಟ್ಟು ಬೀಜನೂ ಸಹ ಸೇರಿಸಿ ಹಾಕಿದರು. ಪ್ರಿಪೇರ್ ಮಾಡಿರೋವಂಥ ಒಗ್ಗರಣೆ ಕುದೀತಾ ಇರೋವಂಥ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಒಂದು ಕುದಿ ಬರಬೇಕು ಅಷ್ಟೇ. ಹಾಗೆಯೇ ಅಲ್ಲಿ ನೀರು ಸಹ ಬೆಚ್ಚಗಾಗಿತ್ತು, ಬಿಸಿಯಾಗಿತ್ತು ರಾಗಿ ಮುದ್ದೆ ಮಾಡಲಿಕ್ಕೆ. ಒಂದು 2 ಸೌಟ್ ಆಗುವಷ್ಟು ಹಿಟ್ಟನ್ನು ಸೇರಿಸಿ ಗಂಜಿ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಮೊದಲಿಗೆ ಹಿಟ್ಟು ಹಾಕಿ ಬೇಯಿಸೋದಕ್ಕಿಂತ ಮುಂಚೆ ಗಂಜಿ ರೆಡಿ ಮಾಡ್ಕೋಬೇಕು ಅಲ್ವಾ, ಆ ರೀತಿ ಮಾಡ್ಕೋತಾ ಇದ್ದಾರೆ. ನಾನು ರಾಗಿ ಮುದ್ದೆ ಯಾವ ರೀತಿ ಮಾಡೋದು ಅಂದರೆ, ಟ್ರೆಡಿಷ್ನಲ್ ಆಗಿ ಮಾಡೋವಂಥ ಮೆಥಡ್ ಹೇಗೆ, ಇದೇ ರೀತಿ ಗಂಜಿ ಚೆನ್ನಾಗಿ ಕುದ್ದಿದ್ದಾದ ನಂತರ ಹಿಟ್ಟನ್ನು ಹಾಕಿ ಮಧ್ಯದಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಅದು ಮೇಲ್ಗಡೆ ಅದ್ರ ಮೇಲೆಲ್ಲ ಗಂಜಿ ಚೆನ್ನಾಗಿ ಉಕ್ಕು ಬಂದು ಚೆನ್ನಾಗಿ ಒಂದು 5ರಿಂದ 7 ನಿಮಿಷ ಚೆನ್ನಾಗಿ ಕುದಿಸಿ ಆ ನಂತರ ಮುದ್ದೆ ತಿರುவோದು. ಬಟ್ ನನಗೆ ಅದು ಸ್ವಲ್ಪ ಗಂಟು ಗಂಟಾಗುತ್ತೆ, ಯಾವಾಗ ಟ್ರೈ ಮಾಡಿದ್ರೂ ಗಂಟು ಗಂಟು ಥರ ಆಗುತ್ತೆ. ಸೊ ಹಾಗಾಗಿ ನಾನು ಹೇಗೆ ಮಾಡೋದು ಅಂದರೆ, ಗಂಜಿ ಒಂದು ಸಲ ಕುದಿ ಬಂತಿದ್ದ ಹಾಗೆಯೇ ಅದಕ್ಕೆ ತಕ್ಕಷ್ಟು ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫಸ್ಟೇ ತಿರುವಿಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2-3 ನಿಮಿಷ ಬೇಯಿಸ್ತೀನಿ ಚೆನ್ನಾಗಿ. ಆಮೇಲೆ ಮುದ್ದೆ ಕಟ್ಟೋದು ಅದನ್ನು ಸಹ ಚೆನ್ನಾಗಿರುತ್ತೆ. ಹೇಗೋ ಒಟ್ಟಿನಲ್ಲಿ ರಾಗಿ ಹಿಟ್ಟು ಬೆಂದರೆ ಸಾಕು, ಬೇಯ್ದೇ ರಾಗಿ ಮುದ್ದೆ ಮಾಡಿಬಿಟ್ರೆ ಅದು ಒಬ್ಬೊಬ್ರಿಗೆ ಸ್ಟಮಕ್ ಅಪ್ಸೆಟ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಎರಡು ಮೆಥಡೂ ಕರೆಕ್ಟು. ಟ್ರೆಡಿಷ್ನಲ್ ಆಗಿ ಹಳ್ಳಿಗಳ ಕಡೆ ಎಲ್ಲ ಇದೇ ರೀತಿ ಮಾಡೋದು, ಅಳತೆ ಏನೂ ಇಲ್ಲ ನೋಡಿ. ಈ ರೀತಿ ಚೆನ್ನಾಗಿ ಕುದಿಸ್ತಾರೆ ಗಂಜಿಲೇ. ಅದು ಹಿಟ್ಟು ಬೇಯಬೇಕು ಚೆನ್ನಾಗಿ, ಗುಪ್ಪೆ ಥರ ಮಾಡಿಬಿಟ್ಟು ಚೆನ್ನಾಗಿ. ಈ ರೀತಿ ಒಂದು ಸಲ ಚೆನ್ನಾಗಿ ಕುದ್ದಿದ್ದಾದ ನಂತರ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಮುದ್ದೆ ಕೋಲಲ್ಲಿ ಚೆನ್ನಾಗಿ ಆ ಗಂಟುಗಳನ್ನೆಲ್ಲ ಒಡ್ಕೊಂಡು ಮುದ್ದೆ ಕಟ್ಟೋದು ಅಷ್ಟೇ. ಸ್ವಲ್ಪ ತೆಳುವಾಯಿತು ಅಂದರೆ ಕಣ್ಣಳತೆಗೆ ತಕ್ಕಷ್ಟು ಹಿಟ್ಟನ್ನು ಹಾಕೋತಾ ಹೋಗ್ತಾರೆ. ಆದರೆ ನಾನು ಈ ರೀತಿ ಮಾಡೋಕ್ಕೆ ಹೋದರೆ ಇಬ್ರಿಗೆ ಮಾಡೋ ಮುದ್ದೆನ 6 ಜನಕ್ಕೆ ಮಾಡಿರ್ತೀನಿ. ನನಗೆ ಕಣ್ಣಳತೆ ಎಲ್ಲ ಗೊತ್ತಾಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಲ್ವಾ. ಇಬ್ರಿಗೇನು ನಾವು ನಾರ್ಮಲಾಗಿರೋದು 3 ಜನ, 3 ಜನಕ್ಕೆ ಇಷ್ಟು ಸಣ್ಣ ಸಣ್ಣ ಮುದ್ದೆ ಅಂತ ಅಂದರೆ ಈ ಥರ ಹಿಟ್ಟು ಹಾಕ್ಕೊಂಡು ನೀರು ಜಾಸ್ತಿ ಆಯಿತು ಅಂತ ಮಾಡೋಕ್ಕೆ ಹೋದರೆ ನಾನು 3 ಜನಕ್ಕೆ ಮಾಡೋದು 6 ಜನಕ್ಕೆ ಮುದ್ದೆ ಮಾಡಿರ್ತೀನಿ. ಆಮೇಲೆ ಅದು ಮುದ್ದೆ ಬಿಸಿ ಬಿಸಿನೇ ಇರಬೇಕು. ಮುದ್ದೆ ತಣ್ಣಗಾಗೋಯ್ತು ಅಂದರೆ ನಮ್ಗೆ ತಿನ್ನೋದಕ್ಕೂ ಬೇಜಾರು. ಹಾಟ್ ಬಾಕ್ಸಲ್ಲಿ ಇಟ್ಟರೂ ನನಗೆ ಸೇರಲ್ಲ, ಮುದ್ದೆ ಬಿಸಿ ಬಿಸಿನೇ ಇರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ತಿರುವಿದಾದ ನಂತರ ಕೆಳಗಿಳಿಸ್ಕೊಂಡು ಸಹ ಮುದ್ದೆ ನೀಟಾಗಿ ತಿರುವ್ಕೋತಾ ಇದ್ದಾರೆ. ಆಮೇಲೆ ಮುದ್ದೆ ನಮ್ಗಳಿಗೆ ಸ್ವಲ್ಪ ತೆಳುವಾಗೇ ಇರಬೇಕು, ತುಂಬ ಗಟ್ಟಿ ಇರಬಾರ್ದು. ತುಂಬ ಗಟ್ಟಿ ಇದ್ದರೆ ಅಂದರೆ ನುಂಗಕ್ಕೇ ಸ್ವಲ್ಪ ಕಷ್ಟ ಆಗುತ್ತೆ. ಅವರೂ ಅಷ್ಟೇ, ಹಾಗಾಗಿ ಸ್ವಲ್ಪ ತೆಳುವಾಗೇನೆ ಅಂದರೆ ತುಂಬಾ ತೆಳುವಲ್ಲ, ಕರೆಕ್ಟಾಗಿ ಒಂಥರ ಶೈನಿನೆಸ್ ಇತ್ತು, ಸಾಫ್ಟಾಗಿತ್ತು. ಮಕ್ಳಿಗೆ ಕೊಟ್ರೂ ಆರಾಮಾಗಿ ಒಂದು ಟೆನ್ನಿಸ್ ಬಾಲ್ ಇರುತ್ತೆ ನೋಡಿ, ಅಷ್ಟು ದಪ್ಪ ಮುದ್ದೆನ ಆರಾಮಾಗಿ ತಿಂದ್ಬಿಡ್ತಾರೆ ಮಕ್ಕಳು. ಆ ರೀತಿ ಸಖತ್ ಸಾಫ್ಟಾಗಿ ಸಖತ್ತಾಗಿ ಮಾಡಿದರು ಮುದ್ದೆನೂ ಅಷ್ಟೇ. ಸೊ ನೈಟ್ ಆಲ್ಮೋಸ್ಟ್ ಒಂದು ಸ್ವಲ್ಪ ದಿನದಿಂದ ನೈಟ್ ಹೊತ್ತು ಡಿನ್ನರ್ಗೆಲ್ಲ ನಾವು ಮುದ್ದೆನೇ ಮಾಡ್ತಾ ಇರೋದು. ಸೊ ಡೈಲಿ ಇವಾಗ ಮುದ್ದೆನೇ. ಮುದ್ದೆಗಂತೂ ತುಂಬಾ ಚೆನ್ನಾಗಿತ್ತು. ಸಾಂಬಾರು ಕಲರ್ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ, ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಹಳ್ಳಿ ಕಡೆ ರೆಸಿಪಿ ಚೆನ್ನಾಗಿರುತ್ತೆ. ನಾನಂತೂ ಈ ಥರ ಹಳ್ಳಿ ಕಡೆ ರೆಸಿಪಿಗಳನ್ನ ಆದಷ್ಟು ನಮ್ಮ ಅತ್ತೆ ಇದ್ದಾಗೆಲ್ಲ ಈ ರೀತಿ ಮಾಡಿಸ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೆಕ್ಸ್ಟ್ ಏನೇನು ಮಾಡಿಸ್ಕೊಂಡೆ ಅಂತ. ಹಿತೇಶು ಸ್ಟಾರ್ಟಿಂಗು ಅಯ್ಯೋ ಮುದ್ದೆನಾ ಅಂತ ಅಂದ. ಬಟ್ ಟೇಸ್ಟ್ ನೋಡಾದ್ಮೇಲೆ ನೀಟಾಗಿ ನಾನು ಹೇಳಿದ್ನಲ್ಲ, ಮಕ್ಕಳು ಸಹ ಆರಾಮಾಗಿ ನುಂಗ್ಕೋತಾರೆ ಮುದ್ದೆ. ಅಷ್ಟು ತೆಳುವಾಗಿ ಅಷ್ಟು ಸಾಫ್ಟಾಗಿ ಸಖತ್ತಾಗಿತ್ತು ಮುದ್ದೆ. ಸೊ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.